ಗರ್ಭಕಂಠದ ಕ್ಯಾನ್ಸರ್ ಕುರಿತಂತೆ ಅರಿವು ಮೂಡಿಸುವ ಸಲುವಾಗಿ ಸಾವಿನ Prank ಮಾಡಿದ್ದಂತಹ ವಿವಾದಿತ ನಟಿ ಪೂನಂ ಪಾಂಡೆಗೆ ಇದೀಗ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಆಕೆಯ ವಿರುದ್ಧ ವ್ಯಕ್ತಿಯೊಬ್ಬರು 100 ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆಯನ್ನು ಕೂಡ ಹಾಕಿದ್ದಾರೆ. ಇತ್ತೀಚೆಗೆ ಗರ್ಭಕಂಠದ ಕ್ಯಾನ್ಸರ್ ಕುರಿತಂತೆ ಅರಿವು ಮೂಡಿಸುವ ಸಲುವಾಗಿ ಪೂನಂ ಪಾಂಡೆ ಸಾವನ್ನಪ್ಪಿದ್ದಾಳೆ ಅನ್ನುವಂಥ ಒಂದು ಸುದ್ದಿ ಹರಿದಾಡ್ತಾ ಇತ್ತು. ಅದಾದ ನಂತರ ಆಕೆ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ಲು, ಗರ್ಭಕಂಠದ ಕ್ಯಾನ್ಸರ್ ಕುರಿತಂತೆ ಜಾಗೃತಿ ಮೂಡಿಸುವ ಸಲುವಾಗಿ ಈ ಒಂದು ನಾಟಕವನ್ನು ಆಡಿದ್ದೆ ಅಂಥೇಳಿ ಆಕೆ. ಆದರೆ ಪೂನಂ ಪಾಂಡೆ ಅತಿರೇಕದ ಜಾಗೃತಿ ಇದೀಗ ಆಕ್ರೋಶಕ್ಕೂ ಕೂಡ ಕಾರಣ ಆಗಿತ್ತು. ಹೀಗಾಗಿ ಪೂನಂ ಪಾಂಡೆ ಜೊತೆಗೆ ಆಕೆಯ ಪತಿ ವಿರುದ್ಧ 100 ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆ ದಾಖಲಾಗಿದೆ. ಫೈಜಲ್ ಅನ್ಸಾರಿ ಎನ್ನುವಂತಹ ವ್ಯಕ್ತಿ ಪೊಲೀಸ್ ಕಮಿಷನರ್ ಅವರಿಗೆ ಒಂದು ದೂರನ್ನು ಕೊಟ್ಟಿರುವಂಥದ್ದು. ಪ್ರಮುಖವಾಗಿ ಅದರಲ್ಲಿ ಪೂನಂ ಪಾಂಡೆ ಆಕೆಯ ಪತಿಯನ್ನು ಕೂಡಲೇ ಅರೆಸ್ಟ್ ವಾರೆಂಟ್ ಮಾಡಬೇಕು ಅಂದರೆ ಅವ್ರನ್ನ ಬಂಧಿಸಬೇಕು. ಜೊತೆಗೆ ಪೂನಂ ಪಾಂಡೆ ಜಾಗೃತಿ ಹೆಸರಲ್ಲಿ ಈ ರೀತಿ ಪುಕ್ಕಟೆ ಪ್ರಚಾರವನ್ನು ಪಡ್ಕೊಳ್ತಿದ್ದಾರೆ, ಇದು ಸರಿಯಲ್ಲ. ಹಾಗಾಗಿ ಅವರ ನಡೆಯಿಂದ ಸಾಕಷ್ಟು ಅವರ ಸೆಲೆಬ್ರಿಟೀಸ್ ಏನಿದ್ದಾರೆ ಅವ್ರನ್ನ ಫಾಲೋ ಮಾಡ್ತಾ ಇರುವಂಥವ್ರು ಅವರೆಲ್ಲರಿಗೂ ಕೂಡ ಅವ್ರ ನಂಬಿಕೆ ಕಳ್ಕೊಂಡಿದ್ದಾರೆ. ಹೀಗಾಗಿ ಅವರ ವಿರುದ್ಧ ಒಂದು 100 ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆಯನ್ನು ಹಾಕಿದ್ದೀನಿ ಅಂಥೇಳಿ ಉಲ್ಲೇಖ ಆಗಿದೆ. ಜೊತೆಗೆ ಕೂಡಲೇ ಅವರನ್ನು ಬಂಧಿಸಬೇಕು ಅನ್ನುವಂತಹ ಒಂದು ಮನವಿಯನ್ನು ಕೂಡ ಆ ಫೈಜಲ್ ಅನ್ಸಾರಿ ಎನ್ನುವಂಥವ್ರೇನು ದೂರು ಕೊಟ್ಟಿದ್ದಾರೆ, ಅದರಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ.